ಒದಲು ಒಳಗದ ಒದರಬಾರ್ದು ನಮಗ ಪಾಲ್ ಓಡಿ ಹೊಕ್ಕಿನ ಮನಿಗೆ.
ಅಯ್ಯೋ.
ನಾಲ್ಕು ಕ್ವಾತದಂತ ಹೇಳ್ತಾನ ಟಾಯ್ಸ್ ಮಿಕ್ಸ್ ಮಾಡ್ಯಾನ.
ನನಗೂ ಯಾಕೋ ಬಾಳ ಕಳಿ ಕಳಿ ಕೈ ಕೈ ಹತ್ತದ.
ಇಲ್ಲಿ ಏನ್ ಮಾತಾಡಿದೀನಿ ಒಂದು ನಾನು ನಿಜ.
ಯಪ್ಪ, ಅಪ್ಪ ಅಪ್ಪ ಅಪ್ಪ. ಹ್ಞೂ ಪಪ್ಪ, ಹ್ಞೂ ಲೈಟ್ ಆರಿಸ್ತೀನಿ ಪಪ್ಪ. ಆ, ನೋಡ ವಿಷಯದಾಗೂ ನಮ್ಮ ಅವ್ವ ಕಾಣ್ಸಕತ್ತಾಳಂತ. ನಮ್ಮ ಅವ್ವನ್ ಮಾಡ್ಬಿಟ್ಟು ನಿಮ್ಮನ್ನ ಏನಾರ ಮಾಡ್ಯಾನು?
ಎಲ್ಲಿ ಏನ್ ಮಾಡ್ತಾನ ಹೊರಗೆ ಹೋಗ್ತಾನಂದ್ರೆ ಕಿವಿ ಹಾಕೊಂಡ್ ಬಂದಾನ ಮಂಗೆ ನಮಗ. ಇನ್ ಹೆಂಗ್ ಹೊರಗೆ ಹೋಗೋದ್ ನಾವ್ ಹೇಳಿಗ?
ನಾ ಹೆಂಗ್ ಮಾಡ್ಲಿ ಈಗ?
ಎಲ್ಲಿ ಹೆಂಗ್ ಮಾಡ್ತೀವಿ ನಮ್ನ ಹೆಂಗಾರ ಮಾಡಿ ಹೊರಗೆ ಬಿಡಂಗ.
ಈಗ ಈಗ ಹೆಂಗಾರ ಮಾಡಿ ಅಲ್ಲಿ ಕೂಡ್ರಿ.
ಈಗ ಹೊತ್ತಿರೋ ಮಠ.
ಹ್ಞೂ ಹೋಗ್ತೀವ್ರ ಮಠ.
ಬೆಳಿಗ್ಗೆ ಐದು ಗಂಟೆಕಂದ್ರೆ ಬಿಡ್ಬೇಕ
ಎದ್ದು ಹೋಗದ್. ವಾ, ಏನಿಲ್ಲಪ್ಪ, ಕನಸು ಬಿದ್ದಿತ್ತು ಹಂಗ ಒಟ್ಟಾಡ್ಸಕತ್ತಿದ್ನಿ. ಹ್ಞೂ ಯಪ್ಪ, ಹ್ಞೂ ಯಪ್ಪ.
ನೀವು ಹೋಗಿ ನಾವ್ ಇಲ್ಲೇ ಎಲ್ಲಾರ ಹ್ಮ್ ಹ್ಮ್ ಆಯ್ತು ಆಯ್ತು.
ಹಗರ ಮಾತಾಡ ಹಗರ ಮಾತಾಡ ಕೇಳಿಸ್ತೈತೆ ಏನ್ ಮಾತಾಡೋಣ
ಏ, ಏ,
ನೀನು ಹೋಗು
ವಾ, ಏನ್
ಏನ್ ಮಾತಾಡತ್ತೀವ ನೀ?
ಏ ನಾವ್ ಏನು ಮಾತಾಡ್ತೀವಿ
ಯಾಕೆ ಬಂದಿದ್ದೆ
ನಿಮ್ ಕಾಲಾರ ಬೀಳ್ಯ ವಾ ಪಪ್ಪ, ಏನಿಲ್ಲ ಪಪ್ಪ, ಮಗನ ಮನ್ಯಾಗಿನ ಜಗಳ ಅಲ್ಲ ಪಪ್ಪ. ಯಾವ ವಸ್ತು ಮಗ ಇಲ್ಲಪ್ಪ. ಮಗ್ಳದಾಗ ಹೆಂಡತಿನ ಬಿಡಾಕತ್ತಾನಲ್ಲಪ್ಪ. ನೀ ಸುಮ್ಮ ಅನ್ಕೋಪ್ಪ. ನನಗ ರಗಡ ಆತು, ನನಗ ರಗಡ ಆತು, ನಾನ ಸತ್ತು ಹೋಗ್ಕನ.
ಹೋಗ್.
ನನಗೆ ನಿದ್ದೆ ಆಗೈತಿ ಹೆಂಗ್ ಮಾಡೋದು?
ನಿಜ ಇಲ್ಲ
ನಾವ್ ಇಲ್ಲೇ ಮಕ್ಕೊಂಡ್ಬಿಡೋಣ. ಆರಾಮಟ ಇಲ್ಲೇ ಮಕ್ಕೊಂಡ್ಬಿಡೋಣ ತಲೆ ಮೇಲೆ ಇಟ್ಕೊಂಡ್ ಮಕ್ಕೊಂಡ್ಬಿಡೋಣ.
ಅಲ್ಲಿ ಅಲ್ಲಿ ಬೆಳಗಿನ ತನಕ ಕುಂಡ್ರಿ, ನಮ್ಮ ಅಪ್ಪನ ಹೆಂಗಾರ ಮಾಡಿ ಸಂಭಾಳಿಸ್ತಾನ.
ನಮ್ಮ ಬಾಸ್ತಲ?
ಆಮೇಲೆ ಹೋಗಕತ್ರ ಆಯ್ತಾ?
ನೀ ಹೋಗ್ ನೀ ನಾವು ಬರ್ತೂ ಹೋಗ್ ನೀ.
ಹ್ಞೂ ಹ್ಞೂ ಏನಾರು ಹೆಚ್ಚು ಕಡಿಮೆ ಮಾಡಿರೋ?
ಹೋಗ್ ನೀ ನಾವ್ ಇಲ್ಲೇ ಮಕ್ಕೊಂಡಿರ್ತೇವ. ಹೋಗು.
ನಾ ಒಳಗಿರ್ತೀನಿ, ನಿಮ್ಗೆ ಏನಾರು ಬೇಕಾದ್ರ ಸಪ್ಪಳ ಆಟ ಮಾಡ್ರಿ, ಸಪ್ಪಳ ಆಟ
ಇಲ್ಲ ಇಲ್ಲ ಹೋಗು ಏ, ನೀ ಹೋಗ್ ಗಪ್ ಮಕ್ಕ ಹೋಗ
ಏವ ಮಕ್ಕರವ ಮಕ್ಕೋ ತಲಿ ಹೇಳಕತ್ತೈತೆ.
ಮಾಡ್ರಿ ಬರ್ತೀನಿ ಹ್ಞೂ ಪಪ್ಪ, ಬನ್ನಿ ಪಪ್ಪ, ಬನ್ನಿ ಬನ್ನಿ ಬನ್ನಿ. ಇಲ್ಲೇ ಮಕ್ಕೊರ್ಯಾ ನಮ್ಮ ಅಪ್ಪ ನೋಡಕ ನಿಮಗೆ ಏನಾರು ಬೇಕಾದ್ರೆ
ಅವ ಯಾಕೆ ಬಂದಿದ್ದೆ?
ಬಾಯ್ ಮಾಡ್ಬೇಡುವ ಬರ್ತಾನ. ಹ್ಞೂ ಪಾಪ, ಬಾಯ್ ಪಾಪ.
ಇದೇನ್ ವೈ ಹೋದ
ಅದನ್ನು ಒಯ್ಯ ಆ, ಒಯ್ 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 ನಿಷೇಧಾಗ. ಆ. ಏ ಬಾಯ್ಲೆ ಗೊಂಜಾಳ ಪುಚ್ಚೋದಂತ ಒಳಗದನ್ನ ಒಂದ್ ಮಾತು ಹೋಗೊಂದಿರ ನಾವು ಹಾಳು ಓಡ್ತೀವಿ ಲೋಕಿಗೆ ಯಾಕೆ ನಾವು ಒಳಗೂ ಹೋಗಾಕ ಬರುವಾತು, ಹೊರಗೂ ಹೋಗಾಕ ಬರುವಾತು, ನಮ್ಮ ಬಾಳೆ ಏನಾತು? ಹಾ ಕಮ್ಗ ಬಿ ಪಿ ಸ್ಕೂಲ್ ಮಕ್ಕಳು ಇವ್ರ ಕೈ ಸಿಕ್ಕ ನಾವು ತೋರ್ದೆ ಚಾಯ್ಸ್ಬಿಡ್ದು.
ನೀ ಹೊಲದಂದ ಓದಿ ಬದ ಮುಂದೆ ಗೊತ್ತಿತ್ತಿಲ್ಲ ನನಗೆ.
ನೀವು ಆಗಾವ ಹಿಂಗ ಯಾ ಇರ್ಲು ನನ್ನ ಮದುವೆ ಆಗ್ತಾನ ಲೋ ಮಣ್ಣು ಮಾತಾಡೋಣ ಅಂತ ಕರ್ಸಾಳಕಿ.
ನೀ ಕಿದುಬು ತೆಗೆದು ಕೊಂತಿ ಅಂತಂದ
ಈಗ ಏನ್ ಮಾಡ್ರಿ ನಮ್ಮ ಫುಲ್ ವಿಷಯ ಆತ್ ನನಗಂತೀನಿ ಹೋಗಾಕ್ ಬರಂಗಿಲ್ಲ.
ಗೌರಿತ್ಯ.
ಹಾ.
ಒಂದು ಕೆಲಸ ಮಾಡು.
ಒಂದು ಕೆಲಸ ಏನ್ ಮಾಡುದು?
ಆಕಿ ಪದತಲೆ ಮಕ್ಕೊಂದಲ್ಲ.
ಹ್ಞೂ.
ಅವದಪ್ಪ ಒಳಗ ಮಕ್ಕೊಂದನ ನನಗಂತೂ ನಿದ್ದೆ ಆಗೈತಿ.
ಒಳಗ್ ಮಕ್ಕೊಂದ. ಹ್ಞೂ.
ಬಂದನ್ನ ಅರ್ಧ ಕೆಲತಾರೆ ಮುಗಿತ್ಕೊಂಡ್ ಬರ್ತೀನಿ ನಿತ್ತೂ ಇಲ್ಲೇ ನಿಂದ್ರು.
ಏಯ್, ಬಾಯ್.
ಏನು ಈಗ ಫಸ್ಟ್ ಅವ್ರ ಮನಿಗ್ ಬಂದವ್ರ ಯಾರ?
ನಾ.
ಅವ್ರ ಮನಿಗ್ ಫಸ್ಟ್ ಬಂದವ್ರ ಯಾರ?
ನಾ ಬಂದೀನಿ.
ಇಲ್ಲ, ನಿನಕ ಮೊದಲು ಬಂದವ್ರ ಯಾರು?
ಅಲ್ಲ ಮೊದಲು ನೀ.
ಹ್ಮ್. ಹ್ಮ್, ನಾ ಮೊದಲು ಹೋಗ್ತೀನಿ, ನಾ ಅರ್ಧ ಕೆಲಸ ಮುಗಿಸ್ತೀನಿ.
ನಾ ಮೊದಲು.
ನೀ ಆಮೇಲೆ ಹೊತ್ತೇರ್ತು ಹೊಯ್ಕೋತ ಹೋಗಿ ಕದ ತೆಗ್ದು.
ನಾ ಮೊದಲು ಹೋಗೋಲೆ
ಏ ನಾ ಮೊದಲು ಹೋದೆ ನಾ ಮೊದಲು ಹೋಗ
ಬ್ಯಾದ್ಗಪ್ಪ ತಾಸ ಹಚ್ಚುನು ತಾಸ ಹಾ.
ತಾತ ಹ್ಮ್ ಎತ್ತು ಬ್ಯಾದು ಏ.
ತಾಸ ಹಚ್ಚುನು ತಾಸ ಹಚ್ಚುನು ಪತ್ತು ಬಿತ್ತು ನಾ ಒಳಗೋಗ್ತೀನಿ.
ಹಾ ಹಾ. ಹಾ.
ಚಿತ್ತು ಬಿತ್ತು ನಾ ಒಳಗೋಗ್ತೀನಿ.
ಏಯ್ ಏನದ ಹೇಳು
ಪತ್ತು ಬಿತ್ತಂದ್ರ ನಾ ಒಳಗೋಗ್ತೀನಿ.
ಹಾ. ಹಾ.
ತಿತ್ತು ಬಿತ್ತಂದ್ರ ನಾ ಒಳಗೋಗ್ತೀನಿ.
ಎರಡು ಒಂದಲ್ಲ ಅವ ಈಗ ನಾ ಒಳಗೆ ಹೋಗ್ತೀನಿ.
ಹಾ.
ಹಾ ಹಾ
ಇನ್ನು ಹೋಗಲ್ಲ. ಏ ಎಲ್ಲೇ ಚಿತ್ತಪ್ಪ
ಗೌರಿ ಇಲ್ಲೇ ಮಕ್ಕೊಂದಳದು ಗೌರೋ ನಿನಗ ನಾಳೆ ಅರ್ಧ ಕೊಟ್ಟು ಸರಿ ಹೋಗ್ನಪ್ಪ ಯಾರು ಬಂದ್ರಂದ್ರ ಬಾಯ್ ಮಾಡ.